ಏನು ಗೊತ್ತಿಲ್ಲ, ನಾನು ನೋಡಿಲ್ಲ, ಅವ್ರ ಸ್ಟೇಟ್ಮೆಂಟ್ ನೋಡಿಲ್ಲ,
ಈಗ ಈಗ ಬಂದಿದೆ ಸರ್, ಅದಕ್ಕೆ.
ಹೈಕಮಾಂಡ್ ಹೇಳಿದ್ರೆ ಬಿಡಂತ ಹೇಳಿದ್ರೆ ಬಿಡಬೇಕಾಗ್ತದೆ.
ಸರ್, ಹೈಕಮಾಂಡ್ ಅದು
ಹೈಕಮಾಂಡ್ ಮ್ಯಾಗಲ್ಲ. ಮತ್ತು ಹೈಕಮಾಂಡ್ದವ್ರು ಶಾಸಕರ ಅಭಿಪ್ರಾಯ ತೊಗೊಂತಾರೆ. ಇವೆಲ್ಲ ಹೇಳ್ಬೇಕಾದ್ರೆ ಏಕಾಏಕಿ ತೊಗೊಳ್ಳೋದಿಲ್ಲ.
ಅಂದ್ರೆ
ಬಹುತೇಕ ಈಗಿನ ವಾತಾವರಣ, ಮೊದಲೇನ ಒಂದು 30-40 ವರ್ಷದಿಂದ ಹೆಂಗಿದ್ದೋ ಗೊತ್ತಿಲ್ಲ. ಬಟ್ ಈಗ ನಾವೇನು ಬಂದ ಮ್ಯಾಕೆ ಯಾವ ಪಕ್ಷ ಆಗಲಿ ಮೀಟಿಂಗ್ ಮಾಡ್ತಾರೆ, ಕೇಳ್ತಾರೆ, ಮಾಡ್ತಾರೆ. ಎಕ್ಸೆಪ್ಟ್ JDS ಬಿಟ್ಟರೆ, ಯಾಕಂದ್ರೆ ಅಲ್ಲಿ ಹೈಕಮಾಂಡ್ ಇಲ್ಲ, ಅವರು ಫ್ಯಾಮ್ಲಿ ಮ್ಯಾಟ್ರ್ ಅದ, ಅವ್ರು ಡಿಸಿಷನ್ ತೊಗೊಂತಾರೆ.
ಈಗ ಶಾಸಕರ ಅಭಿಪ್ರಾಯ ಅಂದ್ರೆ ಕೂಡ ಸರ್ 50-50 ಅದು ಕಷ್ಟನೇ ಇದೆ.
ದೇವೇಗೌಡ, ಕುಮಾರಸ್ವಾಮಿ.
ಶಾಸಕರ ಅಭಿಪ್ರಾಯ ಸಿದ್ದರಾಮಯ್ಯ ಪರ ಈ ಕಡೆ ಈ ಕಡೆ ಸ್ವಲ್ಪ 50-50 ಆದ್ರೆ
ಹೈಕಮಾಂಡ್ ಅವಾಗ ಹೈಕಮಾಂಡ್ ಬರೋದು ಅವಾಗೇ ಅಲ್ರಿ. ಯಾರು ಕೂಡ 100% ಯಾಕಡೆ ಒಮ್ಮತ ಡಿಸಿಷನ್ ಯಾವಾಗಲೂ ಇರೋಲ್ಲ, ಯಾವಾಗಲೂ ಆಗಲ್ಲ, ಇರವೇ.
ವೇರಿಯೇಷನ್ಸ್ ಇರ್ತದೆ ಸರ್.
ವೇರಿಯೇಷನ್ ಇದ್ದಾಗ ಅವರು ಬಂದು ವಾತಾವರಣ ತಿಳಿ ಮಾಡಿಗೆಸಿಂದ ಇದು ಮಾಡೋದು ಮಾಡ್ತಾರೆ.
ಡಿಸಿಷನ್ ಮಾಡ್ತಾರೆ.
ಸರ್, ಬದಲಾದ್ರೆ ಯಾರಾಗ್ಬೋದು?
ನೋಡಮಂತ
2.5 ವರ್ಷ ಅಂತೇಳಿ ಅಲ್ಲ, ಅವ್ರದ್ದು ಅಭಿಪ್ರಾಯ ಸರ್.
ಯಾರು ಎದುರಾಗ್ಯಾರ, ಯಾರು
ಹೈಕಮಾಂಡ್ನವ್ರು ಜಲ್ದಿ ಇದನ್ನು ಬಗೆಹರಿಸ್ಬೇಕು, ಅಭಿವೃದ್ಧಿ ಆಗ್ತಾ ಇಲ್ಲ, ಎಲ್ಲ ಸ್ಟ್ರಕ್ ಆಗಿದೆ.
ಈ ಬಗೆಹರಿಸೋದ್ರಲ್ಲಿ ಏನು ಸಮಸ್ಯೆ ಏನದು? ಏನು ಗ್ಯಾರಂಟಿಗಳು ಕೊಡ್ತಕ್ಕಂಥ ನಿಂದಿರ್ಸೋದ?
ಅಲ್ಲ ಸರ್, ಈಗ
ಇಲ್ಲ, ಅಗ್ರಿಮೆಂಟ್ ಆದರೆ ಅಲ್ಲ ನಿಂದಿರ್ಸೋದು, ಲೇಟ್ ಆಗೋದು ಬಿಡೋದು. ಇಲ್ಲೇ ಅದು
ಅಂದ್ರೆ
ಅಂದರೆ ಈಗ
ಅಗ್ರಿಮೆಂಟ್
ಸರ್, ಅಂದ್ರೆ ಪವರ್ ಶೇರಿಂಗ್ ವಿಚಾರ ಚರ್ಚೆ ಆಗಿಲ್ಲ ಅಂತ ನಿಮ್ಮ ಅಭಿಪ್ರಾಯ?
ನಮ್ಮ ಎದುರು ಯಾರ ಎದುರು ಆಗಿಲ್ಲ.
ಇಲ್ಲ ಸರ್, ಅಂದ್ರೆ
ಅಲ್ಲಿ ಆಗ್ಯದೋ ಬಿಟ್ಟೋದೋ ನಮ್ಗೆ ಗೊತ್ತಿಲ್ಲ, ಗೊತ್ತಿರಲ್ಲ ನಾವು ಹೆಂಗೆ ಹೇಳೋದು?
ಅದೇ ರಾಜ್ಯದ ಜನರಲ್ಲಿ ಗೊಂದಲ ಇದೆ. 2.5 ವರ್ಷ 2.5 ವರ್ಷ ಅಂತ ಸರ್ಕಾರ.
ಗೊಂದಲ ನೀವು ಮಾಧ್ಯಮದವ್ರು ಸೃಷ್ಟಿ ಮಾಡಿದ ಗೊಂದಲ. ನಾಳೆ ನೀವೆಲ್ಲ ಏನಿಲ್ಲ ಅಂತ ಹಾಕ್ರಿ, 4 ದಿನ ನಿವಾರಣೆ ಆಗ್ತದೆ.
ಅಂದ್ರೆ ಸಿದ್ದರಾಮಯ್ಯ 5 ವರ್ಷ ಪೂರ್ಣಾವಧಿ ಇರ್ತಾರಂತ
ಹೇಳ್ಯಾರಲ್ರಿ, ಮತ್ತೆ ಎಷ್ಟು ಸರ್ತಿ ಹೇಳ್ಬೇಕು?
ಇಲ್ಲ ಸರ್.
ಈಗೇನು ಸಬ್ ರಿಜಿಸ್ಟರ್ದಾಗ ಏನರ ಇತ್ತಂದ್ರೆ, ಅವಕಾಶ ಇತ್ತಂದ್ರೆ ನೋಡ್ರಿ, ರಿಜಿಸ್ಟ್ರೇಷನ್ ಮಾಡ್ಸಮಂತ.
ರೈಟ್ ಸರ್.
ಸಬ್ ರಿಜಿಸ್ಟರ್ದಾಗ ಅವಕಾಶ ಮಾಡಿಕೊಡ್ರಿ, ಏನರ ಇತ್ತಂದ್ರೆ ನೋಡ್ರಿ.
ಅಲ್ಲ, ಅಂಥವು ಆಗಿಲ್ಲ ಅಂತೇಳಿ
ಈಗ ಅವರು ಹೇಳ್ಯಾರ, ಇವರು ಹೇಳ್ಯಾರ, ಹೈಕಮಾಂಡ್ ಇದನ್ನು ಹೇಳ್ಯಾರ, ಮತ್ತು ಹಂಗೇನ್ರ ಇತ್ತಂದ್ರೆ ನೋಡ್ರಿ ಸಬ್
ಹೊಸ ನಾಂದಿ ಅಂತ
ಅಲ್ಲ, ಈಗ DK Shivakumar ಅವರು ಅಗ್ರಿಮೆಂಟ್ ಕಾಪಿ ತರ್ಬೇಕಂತ ನಂಗೆ ಅವ್ರ ಬೆಂಬಲಿಗರು.
ರಿಜಿಸ್ಟರ್ದಾಗ ಅವಕಾಶ. ಯಾರಂದ್ರೆ DK Shivakumar ಅಂದಿಲ್ಲ, ಏನಂದಾರ?
ಅಲ್ಲ ಸರ್, ಅವ್ರ ಬೆಂಬಲಿಗರು ಎಲ್ಲ ಈಗ 2.5 ವರ್ಷ ಆದ್ಮೇಲೆ ನಮಗೆ ಕೊಡಬೇಕು ಅಂತೇಳಿ ಏನಂತಾರೆ.
ಕೊಡ್ಬೇಕಂತ ಅಂತಾರ.
ಅಂದರೆ ಅಗ್ರಿಮೆಂಟ್ ಇಲ್ಲ ಅಲ್ಲಿ
ಈಗ ನಾನು ಇಲ್ಲ, ಜಾರಕಿಹೊಳಿ ಅವ್ರನ್ನೂ ನಮಗೂ ಬೇಕಂತ ಹೇಳ್ಯಾರ, ಪರಮೇಶ್ವರ ನಾಯಕ ಆಗ್ಬಾರ್ದು ಅಂತ
ಆ ರೀತಿ.
ಹೌದು ಹೌದು, ಅವರು ಆಸೆ ಹಿಂಗೆ
ಕೇಳ್ಯಾರ.
ಅವ್ರಿಗೆ ಆಯ್ತಲ್ಲ.
ಕೆಲವು ಮಂದಿ ಮಲ್ಲಿಕಾರ್ಜುನ ಖರ್ಗೆ ಅವ್ರು ಆಗಲ್ಲಕತ್ತಾರ, ಪ್ರಿಯಾಂಕ ಅವರಿಗೆ ಆಗಲ್ಲಕತ್ತಾರ, ಅವ್ರ ಬೆಂಬಲಿಗರು.
ಖರ್ಗೆ ಅವರ.
ತಪ್ಪೇನದ? ತೀರ್ಮಾನ ಮಾಡೋದು ಹೈಕಮಾಂಡ್ ಅಲ್ಲ, ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ರೈಟ್
ತೀರ್ಮಾನ ಮಾಡಿ ಶಾಸಕರ ಅಭಿಪ್ರಾಯ ಕೇಳ್ತದೆ. ಅಲ್ಲೇ ಕುಂತು ಯಾರೂ ಮಾಡಲ್ಲ, ಯಾವ ಪಕ್ಷದವರು ಮಾಡಲ್ಲ. ಎಲ್ಲ ಪಕ್ಷದವರಿಗೆ ಮುಖ್ಯಮಂತ್ರಿ ಆಯ್ಕೆ ಮಾಡ್ಬೇಕಾದ್ರೆ ಒಂದು ಪದ್ಧತಿ ಅದ, ಆ ಪದ್ಧತಿ ಪ್ರಕಾರ ಮಾಡ್ತದೆ.
Right, thank you sir.
ಆದ್ರೆ ಇದರ್ಲಿಂದ ನಾವು ಯಾವ್ದಕ್ಕೂ ಅಭಿವೃದ್ಧಿ ಕೆಲಸ ನಿಂತಿಲ್ಲ, ಏನಿಲ್ಲ.
ಈಗ ಅಂದ್ರೆ ಈಗ ರಾಜಕೀಯ ಇದರ ನಿಂತ ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿಲ್ಲ ಅಂತ.
ನೀವು TV-ದವರು.